ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಭಾರ್ಗವಿ ಎಲ್ ಎಲ್ ಬಿ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಭಾರ್ಗವಿ ಸಂಧ್ಯಾನ ಹತ್ರ ಮಾತಾಡ್ತಾ ನಿಂತ್ಕೊಂಡಿರ್ತಾಳೆ. ಆಗ ಸಂಧ್ಯಾ, ನಂಗೆ ಯಾಕೋ ತುಂಬ ಭಯ ಆಗ್ತಿದೆ ಅಕ್ಕ, ಜೆ ಪಿ ಸರು ತುಂಬ ದೊಡ್ಡ ವ್ಯಕ್ತಿಗಳು, ಅವ್ರನ್ನೇ ಎದುರು ಹಾಕ್ಕೊಂಡ್ರೆ ಬದುಕೋಕ್ಕಾಗತ್ತಾ ಅಂತ ಹೇಳಿದಾಗ ಭಾರ್ಗವಿ, ನನಗೆ ಮುಂಚೆ ಅವ್ರ ಮೇಲೆ ತುಂಬ ದೊಡ್ಡ ಲಾಯರು ಅಂತ ತುಂಬ ಅಭಿಮಾನ ಇತ್ತು, ಆದರೆ ಇವಾಗ ಅವ್ರ ಮನೇಲಿರೋಳ ಬಗ್ಗೆನೇ ಅವ್ರಿಗೆ ಕಾಳಜಿ ಇಲ್ಲ, ಅವ್ರಿಗೋಸ್ಕರ ಅಷ್ಟೊಂದು ಮಾಡ್ತೀಯ, ಆದರೂ ಕೂಡ ನಿನ್ನ ಮೇಲೆ ಸ್ವಲ್ಪನೂ ಪ್ರೀತಿ ಇಲ್ಲ ಅಂದಮೇಲೆ ಅಂಥವ್ರ ಬಗ್ಗೆ ಯೋಚನೆ ಮಾಡೋದು ತಪ್ಪು, ನೀನೇನು ಚಿಂತೆ ಮಾಡಬೇಡ, ನಾನಿದ್ದೀನಿ, ಇದಕ್ಕೆಲ್ಲ ನಾನು ಕೋರ್ಟಲ್ಲೇ ಉತ್ತರ ಕೊಡ್ತೀನಿ ಅಂದಾಗ ಸಂಧ್ಯಾ, ಅಕ್ಕ ನನಗೆ ಯಾವುದೂ ಇದೆಲ್ಲ ಬೇಡ ಅನ್ನಿಸ್ತಾ ಇದೆ, ನಾನೆಲ್ಲಾದರೂ ಹೋಗಿ ತಲೆ ಮರೆಸ್ಕೊಂಡು ಇದ್ಬಿಡ್ತೀನಿ ಅಂತ ಹೇಳಿದಾಗ, ನೀನು ಯಾಕೆ ಹೋಗ್ತೀಯಾ, ಎಲ್ಲಿಗೂ ಹೋಗಬೇಡ, ಹೋಗಿ ಅವ್ರ ಮನೇಲೇ ಇರು ಅಂತ ಹೇಳಿದಾಗ, ಇಲ್ಲ ಇಲ್ಲ ನನ್ನಿಂದ ಆಗಲ್ಲ ಅಂತ ಹೇಳಿದಾಗ, ಚಿನ್ನನ ಕಳ್ಳರ ಮನೆಯಲ್ಲಿಟ್ಟರೆ ಯಾವತ್ತೂ ಕಳ್ಳತನ ಆಗಲ್ಲ, ಹಾಗೆ ಈ ಕೇಸ್ ಮೇಲೆ ಎಲ್ಲ ಮೀಡಿಯಾದ ಕಣ್ಣಿದೆ, ಅವ್ರ ಮನೇಲೇ ನೀನು ಉಳ್ಕೊಂಡ್ರೆ ನಿನಗೆ ಯಾವ ತೊಂದರೆನೂ ಆಗಲ್ಲ, ನೀನು ಸೇಫಾಗಿರ್ತೀಯ, ಹೋಗು ಅಂತ ಅಲ್ಲಿಂದ ಕಳಿಸ್ತಾಳೆ ಭಾರ್ಗವಿ ಸಂಧ್ಯನ್ನ. ಈ ಕಡೆ ಸ್ನಾನ ಮಾಡೋಕ್ಕಂತ ಅರ್ಜುನ್ ಹೋದಾಗ ವಂದನ ಆ ಕಡೆಯಿಂದ ಬಂದು, ಅರ್ಜುನ್ ಅರ್ಜುನ್ ಎಲ್ಲಿದೀಯಾ ಅಂತ ಕೂಗ್ತಾಳೆ. ಆಗ ಅರ್ಜುನ್, ಓ ಸ್ನಾನ ಮಾಡ್ತಿದ್ದೀನಿ ವಂದನ, ಅಲ್ಲೇ ವೇಟ್ ಮಾಡು ಅಂದಾಗ, ಓಕೆ ಓಕೆ ನಾ ಇಲ್ಲೇ ವೇಟ್ ಮಾಡ್ತೀನಿ, ಬೇಗ ಸ್ನಾನ ಮುಗಿಸ್ಕೊಂಡು ಬಾ ಆಯಿತಾ ಅಂತ ಅಂದಾಗ ಆ ಕಡೆಯಿಂದ ಮನು ಕಾಲ್ ಮಾಡ್ತಾ ಇರ್ತಾನೆ. ಕಾಲ್ ಬಂದದ್ದನ್ನು ನೋಡಿ ವಂದನ, ಅರ್ಜುನ್ ಮನು ಕಾಲ್ ಮಾಡ್ತಾ ಇದ್ದಾನೆ ಅಂತ ಹೇಳಿದಾಗ ಅರ್ಜುನ್, ಬೇಡ ಬೇಡ ಕಾಲ್ ಏನು ಪಿಕ್ ಮಾಡಬೇಡ, ಅಲ್ಲೇ ಇಟ್ಬಿಡು ಅಂತ ಹೇಳಿದಾಗ ಮತ್ತೆ ಪುನಃ ಕಾಲ್ ಮಾಡ್ತಾನೆ ಮನು. ಆಗ ವಂದನ, ಇಡಿಯಟ್, ಒಂದು ಸಾರಿ ಕಟ್ ಮಾಡಿದರೆ ಅರ್ಥ ಮಾಡ್ಕೋಬೇಕು, ಪದೇ ಪದೇ ಮಾಡ್ತಾನಲ್ಲ ಇಡಿಯಟ್ ಅಂತ ಬೈತಾಳೆ. ಆಗ ರಿಸೀವ್ ಮಾಡ್ತಾಳೆ. ಆ ಕಡೆಯಿಂದ ಮನು, ಮಗ ಟಗರು ಬುಟ್ಟಿ ಅಮ್ಮ ಇದ್ದಾಳೋ ಇಲ್ಲಿ, ಬೇಗ ಬಾರೋ, ನಾನು ಹೇಳಿದ್ ಕೇಳಿಸ್ತಾ ಇದೀಯಲ್ಲ ಬಾರೋ ಅಂತ ಹೇಳಿದಾಗ ಅರ್ಜುನ್ಗೆ ಶಾಕ್ ಆಗುತ್ತೆ. ಈ ಕಡೆ ಈ ಕಡೆ ಶ್ಯಾಮ್ ಮತ್ತು ಜೆ ಪಿ ಸರ್ ಸಂಧ್ಯನ ಫೋನ್ಗೆ ಕಾಲ್ ಮಾಡ್ತಾ ಇರ್ತಾರೆ, ಆದರೆ not reachable ಬರ್ತಾ ಇರುತ್ತೆ. ಆಗ ಜೆ ಪಿ ಸರ್, ಶರಣ್ ನೋಡು ಸಂಧ್ಯಾ ಎಲ್ಲಿದ್ದಾಳೆ ಅಂತ ಹುಡುಕು ಅಂತ ಹೇಳಿದಾಗ ಶರಣ್ ಹೋಗಿ, ಚಿಕ್ಕಿ ಚಿಕ್ಕಿ ಸಂಧ್ಯನ ನೋಡಿದೀಯಾ ಅಂತ ಕೇಳಿದಾಗ, ಇಲ್ಲ ಕಣೋ, ಬೆಳಗ್ಗೆಯಿಂದ ನೋಡೇ ಇಲ್ಲ, ಅವಳು ಎಲ್ಲಿದ್ದಾಳೋ ಏನೋ ಗೊತ್ತೇ ಇಲ್ಲ ಅಂತ ಹೇಳಿದಾಗ ಹೊರಗಡೆ ಹೋಗಿರೋ ಸಂಧ್ಯಾ ಮೆಲ್ಲಗೆ ಒಳಗೆ ಬರ್ತಾಳೆ. ಸಂಧ್ಯನ ನೋಡಿ ಎಲ್ಲರೂ ಒಂದು ಕಡೆ ಶಾಕಾಗಿ ಎಲ್ಲರೂ ಹೊರಗಡೆ ಬಂದು ನಿಂತ್ಕೋತಾರೆ. ಎಲ್ಲಿಗೆ ಹೋಗಿದ್ಯಾ ಅಂತ ಕೇಳಿದಾಗ, ಇಲ್ಲ ನನ್ನ ಫ್ರೆಂಡಿಗೆ ಸ್ವಲ್ಪ ಹುಷಾರಿದ್ದಿದ್ದಿಲ್ಲ, ಅದಕ್ಕೆ ಅವಳನ್ನ ನೋಡೋಕೆ ಹೋಗಿದ್ದೆ ಅಂತ ಹೇಳ್ತಾಳೆ ಸಂಧ್ಯಾ. ಆಗ ಶರಣ್, ಹೌದಾ ಸರಿ, ಇನ್ಮೇಲೆ ಎಲ್ಲಾದರೂ ಹೊರಗಡೆ ಹೋದರೆ ನಮಗೆಲ್ಲ ಹೇಳಿ ಹೋಗು ಅಂತ ಹೇಳ್ತಾನೆ. ಈ ಕಡೆ ಅರ್ಜುನ್ ಓಡ್ ಬಂದು ವಂದನಾ ಹತ್ತಿರ ಇರೋ ಫೋನ್ನ ಇಸ್ಕೋತಾನೆ. ಇಸ್ಕೊಂಡು, ಮಗ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾನೆ. ಆಗ ವಂದನಾ, ಯಾರು ಯಾರದು ಟಗರು ಪುಟ್ಟಿ, ಮುಂಚೆನೂ ನಾನು ಈ ಹೆಸರನ್ನ ಕೇಳಿದ್ದೀನಿ, ಬಟ್ ನಿನ್ನ ಮೇಲೆ ನಂಬಿಕೆಯಿಂದ ನಾನೇನೂ ಪ್ರಶ್ನೆ ಮಾಡೋಕ್ಕೆ ಹೋಗಿಲ್ಲ, ಇವಾಗ ನಿಜ ಹೇಳು ಯಾರು ಅಂತ ಹೇಳಿದಾಗ ಅದು ಅದು ಅಂತ ಇರುವಾಗ ಅರ್ಜುನ್ ಅತ್ತಿಗೆ ಬಂದು, ಓ ನನಗೆ ಗೊತ್ತು ಟಗರು ಬುಟ್ಟಿ ಯಾರು ಅಂತ, ಓ ಅರ್ಜುನ್ ಟಗರು ಬುಟ್ಟಿ ಸಿಕ್ಕಳಾ ಅಂತ ಕೇಳಿದಾಗ, ಏನು ಟಗರು ಬುಟ್ಟಿನಾ, ಟಗರುಬುಟ್ಟಿ ಯಾರು ಅಂತ ನಿಮಗೆ ಗೊತ್ತಾ ಅಂತ ಕೇಳಿದಾಗ, ಓ ಗೊತ್ತಲ್ಲ, ಅದು ಅರ್ಜುನ್ನ ಅತ್ತೆ ಮಗಳು. ಇಲ್ಲ ಇಲ್ಲ, ಅರ್ಜುನ್ ಇದ್ದಾನಲ್ಲ, ಅರ್ಜುನ್ ಫ್ರೆಂಡಿನ ಮನು ಇದ್ದಾನಲ್ಲ, ಮನುನ ಅತ್ತೆ ಮಗಳು ಅಂತ ಹೇಳಿದಾಗ, ಓ ಹೌದಾ, ಮುಂಚೆನೇ ಹೇಳಬೇಕಿತ್ತಲ್ಲ ಅರ್ಜುನ್, ಸುಮ್ಮನೆ ನಾನು ಟೆನ್ಷನ್ ಮಾಡ್ಕೊಂಬಿಟ್ಟೆ ಅಂತ ಹೇಳ್ತಾಳೆ ವಂದನ. ಆಗ ಅರ್ಜುನ್ ಅತ್ತಿಗೆ, ಸರಿ ಸರಿ ಅರ್ಜುನ್, ನೀನು ಬಟ್ಟೆ ಬದಲಾಯಿಸ್ಕೋ, ನಾವು ಹೊರಗಡೆ ಇರ್ತೀವಿ, ಬಾ ವಂದನ ಹೋಗೋಣ ಅಂತ ಹೇಳಿ ವಂದನನ ಹೊರಗಡೆ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಭಾರ್ಗವಿ ಏನೋ ವರ್ಕ್ ಮಾಡ್ತಾ ಟೇಬಲ್ ಮೇಲೆ ಕೂತಿರ್ತಾಳೆ. ಆಗ ಭಾರ್ಗವಿ ಅತ್ತೆ ಮತ್ತು ಅಪ್ಪ ಹೋಗಿ ಅವಳ ಮುಂದೆ ನಿಂತಾಗ, ಏನು ಇಬ್ಬರು ಜೊತೆಗೆ ಬಂದಿದ್ದೀರಲ್ಲ, ಏನು ವಿಷಯ ಅಂತ ಕೇಳಿದಾಗ, ನಿಮ್ಮಪ್ಪ ಏನೋ ಮಾತಾಡಬೇಕು ಅಂದ್ರು ಕಣೆ, ಅದಕ್ಕೆ ಬಂದ್ವಿ ಅಂತ ಹೇಳ್ತಾಳೆ ಅತ್ತೆ. ಆಗ ಏನು ವಿಷಯಪ್ಪ ಅಂತ ಕೇಳಿದಾಗ, ಏನಾಯ್ತಮ್ಮ ಅದು ಕೇಸ್ ವಿಷಯ ಅಂತ ಕೇಳಿದಾಗ, ಹ್ಞೂನಪ್ಪ ನಾನು ನಿನ್ನ ಮಗಳಲ್ವಾ, ಒಂದು ಸಾರಿ ಮುಂದೆ ಹೆಜ್ಜೆ ಇಟ್ಟರೆ ಹಿಂದೆ ತೆಗೆಯೋ ಮಾತೇ ಇಲ್ಲ ಅಂತ ಹೇಳಿದಾಗ ಭಾರ್ಗವಿಯಪ್ಪ, ಬೇಡಮ್ಮ, ಆ ಕೇಸ್ ಬಗ್ಗೆ ಮುಂದೆ ಒರೆಯೋದು ನನಗಿಷ್ಟ ಇಲ್ಲ, ಅದನ್ನು ಅಲ್ಲಿಗೆ ಬಿಟ್ಬಿಡು ಅಂತ ಕೇಳಿದಾಗ, ಯಾಕೆ ನೀವು ಈ ಮಾತು ಹೇಳ್ತಾ ಇದ್ದೀರಾ, ಯಾಕೆ ಆ ಜೆ ಪಿ ಅನ್ನೋ ದೊಡ್ಡ ವ್ಯಕ್ತಿಗೆ ನೀವು ಹೆದರ್ಕೋತಾ ಇದ್ದೀರಾ ಅಂತ ಕೇಳಿದಾಗ ಒಂದು ಕ್ಷಣ ಸೈಲೆಂಟ್ ಆಗ್ತಾರೆ ಭಾರ್ಗವಿ ಅಪ್ಪ. ಆಗ ಭಾರ್ಗವಿ, ಯಾಕೆ ಸೈಲೆಂಟ್ ಆದ್ರಿ, ಅವರಿಂದ ನಿಮಗೇನಾದ್ರು ತೊಂದರೆ ಆಗಿದ್ವ್ಯಾ, ಅವ್ರು ಯಾರು ಅಂತ ನಿಮ್ಗೆ ಗೊತ್ತಾ ಅಂತ ಕೇಳಿದಾಗ ಸಿಟ್ಟಲ್ಲಿ ಹೋಗಿ ಭಾರ್ಗವಿ ಅಪ್ಪ ಎಲ್ಲ ಫೈಲ್ಸ್ ಎಲ್ಲ ಎತ್ತಿ ಬಿಸಾಕ್ತಾ ಇರ್ತಾನೆ. ಆಗ ಭಾರ್ಗವಿ, ಏನಪ್ಪ ಏನಾಗ್ತಾಯಿದೆ ನಿಮಗೆ, ಏನಾಗ್ತಾಯಿದೆ ಅಂತ ಕೇಳಿದಾಗ, ನನ್ನೇನು ಕೇಳಬೇಡ, ನನಗೇನು ಗೊತ್ತಿಲ್ಲ, ಪ್ಲೀಸ್ ಬಿಟ್ಬಿಡು ಬಿಟ್ಬಿಡು ಅಂತ ಜೋರಾಗಿ ಕೂಗ್ತಾನೆ ಭಾರ್ಗವಿ ಅಪ್ಪ. ಈ ಕಡೆ ರೀತು ಅಜ್ಜಿ ತೊಡೆ ಮೇಲೆ ಮಲ್ಕೊಂಡಾಗ ಅರ್ಜುನ್ ಅಲ್ಲಿಗೆ ಹೋಗಿ, ಪ್ಲೀಸ್ ಎದ್ದೇಳ್ರಿ, ನನಗೆ ಇವತ್ತು ಬೇಜಾರಾಗಿದೆ, ನಾನು ಶಕ್ಕು ತೊಡೆ ಮೇಲೆ ಇವತ್ತು ಮಲಗ್ತೀನಿ ಅಂತ ಹೇಳಿದಾಗ, ಹೌದಾ ಸರಿ ಬಾರಪ್ಪ ನೀನೇ ಮಲ್ಕೋ ಅಂತ ರೀತು ಹೇಳಿದಾಗ ಶಕ್ಕುನ ತೊಡೆ ಮೇಲೆ ಅರ್ಜುನ್ ಮಲಗ್ತಾನೆ ಅಜ್ಜಿ ತೊಡೆ ಮೇಲೆ. ಆಗ ಶಕ್ಕು, ಏನು ಏನು ಡಲ್ಲಾಗಿದೆಯಾ ಅಂತ ಕೇಳಿದಾಗ, ನನ್ನ ಲವ್ವು ಅರ್ಧಕ್ಕೆ ನಿಂತೋಗ್ತಾ ಇದೆ, ಏನು ಮಾಡಬೇಕು ಅಂತ ಗೊತ್ತೇ ಆಗ್ತಾ ಇಲ್ಲ ಅಂತ ಹೇಳಿದಾಗ, ನಾನೊಂದು ಐಡಿಯಾ ಕೊಡಲಾ ಅಂತ ಹೇಳ್ತಾಳೆ ರೀತು. ಆಗ ಕೊಡು ಕೊಡು ನೋಡೋಣ ಅಂತ ಹೇಳಿದಾಗ, ನಿಮ್ಮ ಹುಡುಗಿನ ಲಾಂಗ್ ಡ್ರೈವ್ ಕರ್ಕೊಂಡೋಗಿ ಬೊಕ್ಕೆ ರೋಸಸನ್ನು ಕೊಟ್ಟು ಪ್ರಪೋಸ್ ಮಾಡಿಬಿಡು, ಅವಾಗ ಅವಳು ಒಪ್ಕೋತಾಳೆ ಅಂತ ಹೇಳಿದಾಗ ಚಕ್ಕು ಹೇಳ್ತಾಳೆ, ಹೂ ಚೆನ್ನಾಗಿ ಬಿಡಬೇಕಂದ್ರೆ ಗಿಡಕ್ಕೆ ನಾವು ಏನು ಮಾಡಬೇಕು ಅಂದಾಗ ನೀರು ಹಾಕಬೇಕು ಅಂದಮೇಲೆ ಫಸ್ಟು ಅವ್ರ ಅಮ್ಮನ್ನ ನೀನು ಪಟಾಯಿಸು, ಅಮ್ಮನಿಗೆ ಅನ್ನಿಸ್ಬೇಕು ಇವಳೇ ನನ್ನ ಮಗನಿಗೆ ತಕ್ಕಾದ ವರ ಅಂತ, ಆವಾಗಲೇ ನಿನ್ನ ರೂಟು ಕ್ಲಿಯರ್ ಆಗೋದು ಅಂತ ಶಕ್ಕು ಹೇಳ್ತಾಳೆ. ಆಗ ಅರ್ಜುನ್, ಹೌದಲ್ವಾ, ಇದೊಂಥರ ಚೆನ್ನಾಗಿದೆ, ಓಕೆ ಟ್ರೈ ಮಾಡ್ತೀನಿ ಶಕ್ಕು ಅಂತ ಹೇಳ್ತಾನೆ. ಸೊ ಇಲ್ಲಿಗೆ ಈ ಸೀರಿಯಲ್ ಎಂಡ್ ಆಗುತ್ತೆ. ಈ ವಿಡಿಯೋನ ನೀವು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye, take care.